ನಂತರ ವರ್ಷೇನೋ ಕಟ್ ಮಾಡ್ಬಿಟ್ಟು ಈ ತರ ಉಪ್ಪಿಗೆ ಹಾಕ್ತಾರೆ. ಹಾಗೆ ಲಟ್ಟಿಸ್ಕೊಂಡು ಈ ತರ ಎರಡು ಕಡೆ ಹಾಗೆ ಮುರ್ದಿದ್ದೀನಿ ಕೈನಲ್ಲಿ.
ನಮಗೆ ಗೊತ್ತಾಗಿಲ್ಲ ಹೇಗೆ ಹೋಗ್.
ಹಲೋ ಸ್ನೇಹಿತರೆ, welcome back to my channel. ನಾನಿಲ್ಲಿ ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಹಾಕುವ ಅಂತ ಹೇಳ್ಬಿಟ್ಟು ನಿಂಬೆ ಹಣ್ಣೆಲ್ಲ ತೊಳೆದು ಒಂದು ಒಣ ಬಟ್ಟೆನಲ್ಲಿ ಒರೆಸ್ತಾ ಇದ್ದೀನಿ. ನೀರಿನ ಅಂಶ ಏನು ಕೂಡ ಇರಬಾರ್ದು. ಹಾಗೆ ಒಂದ್ ಕಡೆ ಅನ್ನ ಮಾಡೋದಕ್ಕಿಟ್ಟಿದ್ದೆ, ಇನ್ನ ಒಂದ್ ಕಡೆ ಸಾಂಬಾರ್ ಮಾಡೋದಕ್ಕೆ ತೊಗರಿ ಬೇಳೆ ಎಲ್ಲ ಬೇಯೋದಕ್ಕಿಟ್ಟಿದ್ದೆ. ಅಡ್ಗೆ ಕೆಲ್ಸ ಕೂಡ ಜೊತೆ ಜೊತೆನೆ ಆಗ್ತಾ ಇತ್ತು. ನಾನಿಲ್ಲಿ ನಿಂಬೆ ಹಣ್ಣನ್ನ ಕಟ್ ಮಾಡ್ಬಿಟ್ಟು ಒಂದು ಡಬ್ಬಕ್ ಹಾಕ್ತಾ ಇದ್ದೀನಿ. ನಾನು ಹಾಗೆ ಕಟ್ ಮಾಡ್ಬಿಟ್ಟು ಉಪ್ಪನ್ನ ಹಾಕ್ತೀನಿ. ಸ್ವಲ್ಪ ಜಾಸ್ತಿ ದಿನಗಳ ಕಾಲ ಇದನ್ನ ಇಡ್ಬೇಕು, ಆವಾಗ ನಿಂಬೆ ಹಣ್ಣಿನ ಸಿಪ್ಪೆ ಕೂಡ ಮೆತ್ತಗಾಗ್ತದೆ, ಕಹಿ ಎಲ್ಲ ಹೋಗ್ತದೆ ಆಯ್ತಾ. ಇನ್ನ ಒಂದ್ ಮೆಥಡ್ ಅಲ್ಲಿ ಮಾಡ್ತಾರೆ ಈ ಉಪ್ಪಿನಕಾಯಿಯನ್ನ. ನಿಂಬೆ ಹಣ್ಣನ್ನ ಬಿಸಿನೀರಲ್ಲಿ ಸ್ವಲ್ಪ ಕುದಿಸ್ಬಿಟ್ಟು ನಂತರ ವರ್ಷೇನೋ ಕಟ್ ಮಾಡ್ಬಿಟ್ಟು ಈ ತರ ಉಪ್ಪಿಗೆ ಹಾಕ್ತಾರೆ. ನಾನು ಯಾವಾಗ್ಲೂನು ಇದೇ ತರ ಉಪ್ಪಿನಕಾಯಿ ಹಾಕುವಂತದ್ದು. ನಿಂಬೆ ಹಣ್ಣೆಲ್ಲ ಕಟ್ ಮಾಡ್ಬಿಟ್ಟು ಉಪ್ಪನ್ನ ಹಾಕಿ ಹಾಗೆ ಬಿಟ್ಟೆ. ಏನಿಲ್ಲ ಅಂತಂದ್ರುನು ಒಂದು ಹದಿನೈದರಿಂದ ಇಪ್ಪತ್ ದಿನ ಇದನ್ನ ಹೀಗೆ ಬಿಡ್ಬೇಕು. ಆವಾಗ್ಲೇ ನಿಂಬೆ ಹಣ್ಣಿನ ಸಿಪ್ಪೆ ಎಲ್ಲ ಮೆತ್ತಗಾಗುವಂಥದ್ದು. ಒಂದ್ ವಾರಕ್ಕೆ ಅಥವಾ ನಾಲ್ಕೈದ್ ದಿನಕ್ಕೆಲ್ಲ ತಿನ್ನೋದಕ್ ಬರೋದಿಲ್ಲ, ಕಹಿ ಇರ್ತದೆ. ಉಪ್ಪಿನಕಾಯಿ ಕೂಡ ಹಾಕಿದ್ದಾಯ್ತು. ಹಾಗೆ ಸ್ವಲ್ಪ ನಾಳೆ ತಿಂಡಿಗೆ ಅಂತ ಬನ್ಸಿನ ಹಿಟ್ಟು ಕಲಿಸ್ತಾ ಇದ್ದೆ. ಮೊದ್ಲಿಗೆ ನಾನು ಒಂದ್ ಎರಡ್ ಬಾಳೆಹಣ್ಣು ಹಾಕಿದ್ದೆ, ಸ್ವಲ್ಪ ಮೊಸರು ಹಾಕಿದ್ದೆ, ಸಕ್ಕರೆ ಹಾಕಿದ್ದೆ, ಉಪ್ಪು ಹಾಕಿದ್ದೆ, ಜೀರಿಗೆ ಹಾಕಿದ್ದೆ, ಇನ್ನ ಸ್ವಲ್ಪ ಅಡ್ಗೆ ಸೋಡಾ ಕೂಡ ಹಾಕಿದ್ದೆ. ಇವಾಗ ಸ್ವಲ್ಪ ಮೈದಾ ಹಿಟ್ಟು ಗೋಧಿ ಹಿಟ್ಟು ಎರಡನ್ನು ಕೂಡ ಮಿಕ್ಸ್ ಮಾಡ್ಬಿಟ್ಟು ಹಾಕ್ತಾ ಇದ್ದೀನಿ. ತುಂಬಾ ಜನ ಬರೇ ಮೈದಾ ಹಿಟ್ಟಲ್ಲೂ ಕೂಡ ಮಾಡ್ಕೊಳ್ತಾರೆ, ಇನ್ನ ತುಂಬಾ ಜನ ಬರೇ ಗೋಧಿ ಹಿಟ್ಟಲ್ಲಿ ಮಾಡ್ತಾರೆ. ನಾನು ಎರಡು ಹಿಟ್ಟನ್ನು ಕೂಡ ಮಿಕ್ಸ್ ಮಾಡ್ಬಿಟ್ಟು ಇವತ್ತು ಹ್ಮ್ ಬನ್ಸ್ಗೆ ಹಿಟ್ಟನ್ನ ರೆಡಿ ಮಾಡ್ತಾ ಇದ್ದೀನಿ. ನಾಳೆ ಬೆಳಿಗ್ಗೆ ತಿಂಡಿಗೆ ಬನ್ಸ್ ಮಾಡ್ತೀರಿ ಅಂತಂದ್ರೆ ರಾತ್ರಿ ಹೊತ್ತು ಇದನ್ನ ಕಲ್ಸಿಡ್ಬೇಕು. ನೀವೇನಾದ್ರೂ ಸಂಜೆ ತಿಂಡಿಗೆಲ್ಲ ಮಾಡ್ಕೊಳ್ತೀರಿ ಅಂತಂದ್ರೆ ಬೆಳಿಗ್ಗೆ ಹೊತ್ತು ಹಿಟ್ಟನ್ನ ಕಲ್ಸಿಡ್ಬೇಕು. ನನ್ ಮಗ ಬಂದಿದ್ದ, ಆಟ ಆಡ್ತಾ ಇದ್ದ. ಬೆಡ್ ಬೆಡ್ಶೀಟ್ ಎಲ್ಲ ಹಾಕಿದ್ದೆಲ್ವಾ, ಅದನ್ನೆಲ್ಲ ತೆಗ್ದ್ಬಿಟ್ಟು ಎಲ್ಲ ಫೋಲ್ಡ್ ಮಾಡಿ ಇಟ್ಟಿದ್ದಾನೆ. ನಾನ್ ಒಂದ್ ಕಡೆ ಕೆಲ್ಸ ಮಾಡ್ತಾ ಇದ್ರೆ ಅವನು ಇನ್ನ ನನ್ಗೆ ಇನ್ನ ಮತ್ತೊಂದ್ ಕೆಲ್ಸ ರೆಡಿ ಇಟ್ಟಿರ್ತಾನೆ. ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹಿಟ್ಟನ್ನ ನಾದಿದ್ದಾಯ್ತು. ಇವಾಗ ಮುಚ್ಚಿಡ್ತಾ ಇದ್ದೀನಿ. ಪಾಪು ಕೂಡ ಆಟ ಆಡ್ಕೊಂಡು ಕೆಳಗಡೆ ಹೋದ. ಬನ್ಸಿನ ಹಿಟ್ಟು ಕೂಡ ಕಲ್ಸಿದ್ದಾಯ್ತು. ಒಂದು ಸೀರೆಗೆ ಪಾಲ್ ಹಾಕೋದಿತ್ತು, ಪಾಲ್ ಹಚ್ತಾ ಕುಂತಿದ್ದೆ ನಾನು. ನನ್ಗೆ ಇತ್ತೀಚೆಗೆ ಸ್ವಲ್ಪ ಟೈಮ್ ಪಾಸ್ ಆಗ್ತಿದೆ. ಇವಾಗ ವಿಜೇತೆಗೆ ಸ್ವಲ್ಪ ಬಟ್ಟೆ ಕಡಿಮೆ ಇರ್ತದೆ. ದಿನಕ್ಕೆ ಎರಡ್ ಮೂರ್ ಬ್ಲೌಸು ನಾಲ್ಕು ಬ್ಲೌಸು ಅಷ್ಟೇ ಇರ್ತದೆ. ಈ ಸೀಸನ್ ಅಲ್ಲೆಲ್ಲ ಎಂಟು ಬ್ಲೌಸು ಈ ತರ ಎಲ್ಲ ಸ್ಟಿಚ್ ಮಾಡ್ತಾರೆ. ಹಾಗೆ ಸೀರೆಗೆ ಪಾಲ್ ಹಾಕೋದು ಕೂಡ ಜಾಸ್ತಿನೇ ಇರ್ತದೆ. ಇವಾಗ ಸ್ವಲ್ಪ ಕಡಿಮೆ ಇದೆ.
ಹಬ್ಬ ಎಲ್ಲ ಲೇಟ್ ಇದೆ ಅಲ್ವಾ, ಮದ್ವೆ ಸೀಸನ್ ಎಲ್ಲ ಇನ್ನ ಲೇಟ್ ಇದೆ. ಹಾಗಾಗಿ ಸೀರೆಗೆ ಫಾಲ್ ಕೂಡ ಹಚ್ಚಿದ್ದಾಯ್ತು. ಲಾಸ್ಟ್ ಟೈಮ್ ವೀವರ್ಸ್ ಒಬ್ರು ಟಿಪ್ ಕೊಟ್ಟಿದ್ರಲ್ವಾ, ನಾನು ಅವ್ರ ಹೆಸರನ್ನ ಕೇಳಿದ್ದೆ. ಅವ್ರು ಹೇಳ್ತಾ ಇದ್ರು ನಾನು ಮೋಹಿನಿ ಅಂತ ಅಂತ ಹೇಳ್ಬಿಟ್ಟು ಮೆಸೇಜ್ ಹಾಕಿ ಹಾಕಿದ್ರು. Thank you Mohini ಅವರೇ, thank you so much video ನೋಡ್ತಾ ಇದ್ರೆ. ಒಬ್ಳೇ ಕುಂತಿರ್ತೀನಿ ಅಲ್ವಾ, ನನ್ಗೆ ಕೆಲವೊಂದ್ ಸಾರಿ ಬೇಜಾರ್ ಬರ್ತಾ ಇರ್ತದೆ. ಇತ್ತೀಚೆಗೆ ಸ್ವಲ್ಪ ಟೈಮ್ ಪಾಸ್ ಕೂಡ ಆಗ್ತದೆ. ಹಾಗೆ ಮತ್ತೇನು ಕೂಡ ವಿಡಿಯೋ ಮಾಡಿರ್ಲಿಲ್ಲ ನಾನು. ನೆಕ್ಸ್ಟ್ ಡೇ ಬೆಳಿಗ್ಗೆ ತುಂಬಾ ಜೋರ್ ಮಳೆ ಬರ್ತಾ ಇತ್ತು. ಈ ವಿಂಡೋ ಓಪನ್ ಮಾಡಿದ್ರೆ ಒಳಗಡೆ ಫುಲ್ ನೀರ್ ಬರ್ತಾ ಇತ್ತು. ಹಾಗಾಗಿ ವಿಂಡೋ ಎಲ್ಲ ಕ್ಲೋಸ್ ಮಾಡಿದೀನಿ. ಇಲ್ಲಿ ಬನ್ಸ್ ಕರಿತಾ ಇದ್ದೆ ನಾನು. ಹಿಟ್ಟನ್ನ ಚೆನ್ನಾಗಿ ನಾದ್ಬಿಟ್ಟು ಇನ್ನೊಮ್ಮೆ ನಾನು ಹ್ಮ್ ಪುಟ್ ಪುಟ್ಟದಾಗಿ ಲಟ್ಟಿಸ್ಕೊಂಡು ಈ ತರ ಎರಡು ಕಡೆ ಟರ್ನ್ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ನನ್ಗೆ ಈ ಬನ್ಸ್ ಅಂತಂದ್ರೆ ತುಂಬಾ ಇಷ್ಟ. ಯಾರಿಗೆಲ್ಲ ಇಷ್ಟ ಅಂತ ಕಾಮೆಂಟ್ ಮಾಡಿ ಆಯ್ತಾ. ನೀಟಾಗಿ ಎರಡು ಕಡೆ ಬೇಯಿಸ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಹೀಗೆ ಎಲ್ಲಾ ಬನ್ಸನ್ನು ಕೂಡ ಎಣ್ಣೆನಲ್ಲಿ ಕರ್ಕೊಂಡೆ, ಅಲ್ಲೇ ಲಟ್ಟಿಸ್ಕೊಂಡು ಅಲ್ಲೇ ಬೇಯಿಸ್ಕೊಳ್ತಾ ಇದ್ದೆ. ಸ್ವಲ್ಪ ಸಮಯ ಬೇಕಾಗ್ತದೆ, ಅಂದ್ರೆ ಒಂದು ಹಾಫ್ ಅನ್ ಅವರ್ ಆದ್ರೂ ಬೇಕಾಗ್ತದೆ ಆಯ್ತಾ. ಒಂದು ಹತ್ತು ಹನ್ನೆರಡು ಬನ್ಸ್ ಮಾಡ್ತೀನಿ ಅಂತಂದ್ರುನು ಅಷ್ಟು ಸಮಯ ಬೇಕು. ಬೇಯಿಸೋದಕ್ಕೆ ಸ್ವಲ್ಪ ಸಮಯ ಬೇಕಾಗ್ತದೆ. ಅಂದ್ರೆ ಸ್ವಲ್ಪ ಸಣ್ಣ ಊರಿನಲ್ಲಿ ಬೇಯಿಸ್ಕೊಳ್ಬೇಕು. ತೀರಾ ದೊಡ್ಡ ಊರಿನಲ್ಲಿ ಬೇಯಿಸ್ತೀನಿ ಅಂತಂದ್ರೆ ಆ ನೀಟಾಗಿ ಬೆಂದ್ ಬರೋದಿಲ್ಲ ಈ ತರ. ಮೊದ್ಲಿಗೆ ನಾನು ಬನ್ಸ್ ಎಲ್ಲ ಕರ್ಕೊಂಡೆ, ನಂತರ ಟೀ ಎಲ್ಲ ರೆಡಿ ಮಾಡ್ಕೊಂಡೆ. ಕೆಲವೊಂದು ಬನ್ಸು ತುಂಬಾ ಚೆನ್ನಾಗಿ ಉಬ್ಕೊಂಡ್ ಬಂತು, ಇನ್ನ ಒಂದ್ ಮೂರ್ನಾಲ್ಕ್ ಬನ್ಸು ಅಷ್ಟೊಂದು ಚೆನ್ನಾಗಿ ಉಬ್ಕೊಂಡ್ ಬಂದೇ ಇಲ್ಲ. ಇದ್ರ ಜೊತೆ ನಂಚ್ಕೊಳ್ಳೋದಕ್ಕೆ ಚಟ್ನಿ ಎಲ್ಲ ಮಾಡ್ಕೊಂಡ್ ತಿಂದ್ರೆ ಚೆನ್ನಾಗಿರ್ತದೆ ಆಯ್ತಾ. ಟೇಸ್ಟಿ ಆಗಿ ಬಂದಿತ್ತು. ಯಾರಿಗೆಲ್ಲ ಇಷ್ಟ ಅಂತ ಕಾಮೆಂಟ್ ಮಾಡಿ. ಹಾಗೆ ಮತ್ತೆ ನಾನ್ ಮಂಗಳವಾರ ಮನೆಯಲ್ಲಿ ಇರ್ಲಿಲ್ಲ. ಸೋಮವಾರ ಆ ಸ್ವಲ್ಪ ಕ್ಲಿಪ್ಪಿಂಗ್ ಮಾಡಿದ್ದೆ. ಮಂಗಳವಾರ ಬೆಳಿಗ್ಗೆ ಬನ್ಸ್ ಎಲ್ಲ ತಿನ್ಕೊಂಡ್ ಹೊರಗಡೆ ಹೋಗಿದ್ದಾಗಿತ್ತು. ಬರೋದಕ್ ರಾತ್ರಿ ಆಗಿತ್ತು, ಏನು ಕೂಡ ವಿಡಿಯೋ ಮಾಡಿರ್ಲಿಲ್ಲ. ಬುಧವಾರ ಕೂಡ ವಿಡಿಯೋ ಮಾಡಿಲ್ಲ. ನೆಕ್ಸ್ಟ್ ಮತ್ತೆ ನನ್ಗೆ ಸಿಗ್ತಾ ಇರುವಂತದ್ದು ಗುರುವಾರ. ಇವತ್ತು ಚಿಟ್ಮುಟ್ಕೆ ಪಲ್ಯ ಮಾಡೋದಕ್ಕೆ ಒಗ್ಗರಣೆ ಹಾಕ್ತಾ ಇದ್ದೆ. ಸ್ವಲ್ಪ ಎಣ್ಣೆ ಹಾಕಿದ್ದೆ, ಸಾಸಿವೆ ಹಾಕಿದ್ದೆ, ಸ್ವಲ್ಪ ಜೀರಿಗೆ ಕೂಡ ಹಾಕಿದ್ದೆ. ಹಾಗೆ ಬ್ಯಾಡ್ಗೆ ಮೆಣಸನ್ನ ಕಟ್ ಮಾಡ್ಬಿಟ್ಟು ಹಾಕಿದ್ದೆ. ಇವಾಗ ಈರುಳ್ಳಿ ಮತ್ತೆ ಈ ಒಗ್ಗರಣೆ ಸೊಪ್ಪು ಎರಡನ್ನೂ ಕೂಡ ಸೇರ್ಸಿದೀನಿ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗುವರೆಗೂ ಕೂಡ ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಸಾಫ್ಟ್ ಆಗಿದ ನಂತರ ನಾನಿಲ್ಲಿ ಈ ಚಿಟ್ಮುಟ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದಲ್ವಾ, ನಾನು ಸ್ವಲ್ಪ ಉದ್ದುದ್ದಕ್ ಕಟ್ ಮಾಡಿದೀನಿ. ಹಾಗೆ ಮುರ್ದಿದ್ದೀನಿ ಕೈನಲ್ಲಿ, ಇದ್ರದ್ದು ನಾರೆಲ್ಲ ತೆಗ್ದಿದ್ದೀನಿ. ತುಂಬಾ ಜನ ಚಿಕ್ಕ ಚಿಕ್ಕದಾಗುನು ಕೂಡ ಕಟ್ ಮಾಡ್ಕೊಳ್ತಾರೆ. ಈ ಎಣ್ಣೆನಲ್ಲೇ ಈ ತರ ಸ್ವಲ್ಪ ಫ್ರೈ ಮಾಡ್ಕೊಂಡೆ ನಾನು ಸ್ವಲ್ಪ ಹೊತ್ತು. ಹಾಗೆ ಮುಚ್ಚಿಟ್ಟಿದ್ದೆ ಒಂದು ಮುಚ್ಚಳನ. ಆ ಎಣ್ಣೆನಲ್ಲಿ ಒಂದ್ ಐದ್ ನಿಮಿಷ ಫ್ರೈ ಮಾಡ್ಕೊಂಡಿದ್ದೆ. ನಂತರ ನಾನಿಲ್ಲಿ ಸಾಂಬಾರ್ ಪೌಡರ್ ಸೇರಿಸ್ತಾ ಇದ್ದೀನಿ. ಸಾಂಬಾರ್ ಪೌಡರ್ ಹಾಕಿದ ನಂತರ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೀನಿ. ಹಾಗೆ ಸ್ವಲ್ಪ ನೀರನ್ನ ಸೇರಿಸಿದ್ದೀನಿ. ಇದು ಬೆಂದ್ ಬರ್ಬೇಕಲ್ವಾ, ಹಾಗಾಗಿ.
ಇವಾಗ ನಾನೊಂದು ಮುಚ್ಚಳನ ಮುಚ್ಚಿಬಿಟ್ಟು ಇದನ್ನ ಬೇಯಿಸ್ಕೊಳ್ತೀನಿ. ಸ್ವಲ್ಪ ಬೆಂದಿದ ನಂತರ ನಾನಿಲ್ಲಿ ತುರಿದಿಟ್ಟಂತಹ ತೆಂಗಿನ ತುರಿ ಸೇರಿಸ್ತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡ್ಬಿಟ್ಟು ಸೇರಿಸ್ತೀನಿ. ಈ ಪಲ್ಯಕ್ಕೆ ನಾವು ಸ್ವಲ್ಪ ಸಕ್ಕರೆ ಹಾಕ್ತೀವಿ, ಬೆಲ್ಲ ಕೂಡ ಸೇರ್ಸ್ಕೊಳ್ಬಹುದು. ನಾನು ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ ಇವತ್ತು. ಪಲ್ಯ ರೆಡಿ ಆಯ್ತು. ಇಷ್ಟೇನೆ, ಸ್ವಲ್ಪ ಡ್ರೈ ಆದ್ರೆ ಈ ಚಿಟ್ಮುಟ್ಕೆ ಪಲ್ಯ ರೆಡಿ ಆಯ್ತು. ತುಂಬಾ ಸಿಂಪಲ್ ಆಗಿ ಮಾಡಿದ್ದೆ ಇವತ್ತು. ನೀವೆಲ್ಲ ಹೇಗೆ ಈ ಪಲ್ಯನ ಮಾಡ್ತೀರಿ ಅಂತ ಕಾಮೆಂಟ್ ಮಾಡಿ. ನಮ್ಮ ಮನೆಯಲ್ಲಿ ಈ ಚಿಟ್ಮುಟ್ಕೆ ತರೋದು ಸ್ವಲ್ಪ ಅಪರೂಪನೇ. ಪಲ್ಯ ರೆಡಿ ಆಯ್ತು. ಹಾಗೆ ಮೊನ್ನೆ ದಿನ ಉಪ್ಪಿನಕಾಯಿ ಹಾಕಿದ್ದೆಲ್ವಾ ಸೋಮವಾರದ ದಿನ, ಸ್ವಲ್ಪ ಎಲ್ಲ ಸ್ಪೂನ್ ಅಲ್ಲಿ ಈ ತರ ಚುಚ್ಬಿಟ್ಟಿರ್ತಾ ಇದ್ದೀನಿ. ಸ್ವಲ್ಪ ಮೆತ್ತಗಾಗಿತ್ತು, ಇನ್ನ ಸ್ವಲ್ಪ ಉಪ್ಪು ಕಡಿಮೆ ಅಂತ ಅನಿಸ್ತು, ಹಾಗಾಗಿ ಇನ್ನ ಸ್ವಲ್ಪ ಉಪ್ಪನ್ನ ಹಾಕಿದ್ದೀನಿ ನಾನು. ಇದು ಫುಲ್ ಸಾಫ್ಟ್ ಆಗಿದ ನಂತರ ಒಂದಿನ ತೋರಿಸ್ತೀನಿ ಆಯ್ತಾ, ಉಪ್ಪಿನಕಾಯಿ ಅಂದ್ರೆ ಹೇಗ್ ಬಂದಿತ್ತು ಅಂತ. ಸಂಜೆ ಟೀ ಮಾಡ್ತಾ ಇದ್ದೆ, ನಮ್ಮನೆಯವರು ಟೀಗ್ ಬಂದಿದ್ರು.
ರಾತ್ರಿ ಹತ್ತು ಕಾಲು ಊಟ ಎಲ್ಲ ಮುಗಿಸಿ ಸಿಗ್ತಾ ಇದ್ದೀನಿ. ಇವತ್ತು ಗುರುವಾರ ಆದ್ರಿಂದ ಚಪಾತಿ ಮತ್ತೆ ಈ ಚಿಟ್ಮುಟ್ಕೆ ಪಲ್ಯ ಆಗಿತ್ತು. ತುಂಬಾ ಚೆನ್ನಾಗಿ ಗೋರೆಕಾಯಿ ಅಂತಾನು ಕರೀತಾರೆ ನಮ್ ಕಡೆ ಎಲ್ಲ, ನಾವು ಚಿಟ್ಮುಟ್ಕೆ ಅಂತ ಕರಿತೀವಿ. ಅದ್ರದ್ದು ಪಲ್ಯ ಆಗಿತ್ತು, ತಿಂದಿದ್ದಾಯ್ತು. ಇನ್ನ ಒಂದೇನಂತಂದ್ರೆ ಪಾಪುದು ಕೆಲವೊಂದು ಆ, ಆಟದ ವಸ್ತುದು ಲಿಂಕ್ ಕೇಳ್ತಾ ಇದ್ರು. ಲಾಸ್ಟ್ ಟೈಮ್ ಪಾಪುದು ಬರ್ತ್ಡೇಗೆ ಕೆಲವೊಂದು ಆನ್ಲೈನ್ ಶಾಪಿಂಗ್ ಮಾಡಿದ್ವಿ ಅಂತ ನಾನು ಹೇಳಿದ್ದೆ ಅಲ್ವಾ. ವೀವರ್ಸ್ ಒಬ್ರು ಕ್ಯಾರಮ್ ಬೋರ್ಡ್ ಇಂದು ಲಿಂಕ್ ಕೊಡಿ ಅಂತ ಕೇಳ್ತಾ ಇದ್ರು. ನಾನು ಲಿಂಕ್ ಎಲ್ಲ ಕೊಟ್ಟಿರ್ತೀನಿ ಆಯ್ತಾ. ಒಬ್ರು ಟೆಂಟ್ ಕೇಳಿದ್ರು. ಲಾಸ್ಟ್ ಟೈಮ್ ಏನಾಯ್ತು ಅಂತಂದ್ರೆ ಪಾಪು ಬರ್ತಡೇ ದಿನದ ವ್ಲಾಗ್ ಅಲ್ಲೇ ನಾನು ಎಲ್ಲದ್ರದ್ದು ಲಿಂಕ್ ಅನ್ನ ಕೊಟ್ಟಿದ್ದೆ. ವಿಡಿಯೋಗೆ ಮೇಡ್ ಫಾರ್ ಕಿಡ್ಸ್ ಅಂತ ಬಂದಿತ್ತು, ಹಾಗಾಗಿ ಅಂದ್ರೆ ನೀವು ಕ್ಲಿಕ್ ಮಾಡಿದ್ದು ಅದು ಓಪನ್ ಆಗಿಲ್ಲ. ಇವಾಗ ನನ್ನ ಚಾನಲ್ ಓಪನ್ ಮಾಡ್ತೀರಲ್ವಾ, ಸ್ಟೋರ್ ಅಂತ ಹೋದ್ರೆ ನಿಮ್ಗೆ ಗೊತ್ತಾಗ್ತದೆ ಯಾವ ತರ ಹೋಗ್ಬೇಕು ಅಂತ. ನಾನು ಇಲ್ಲಿ ಸೈಡ್ ಅಲ್ಲಿ ಹಾಕಿರ್ತೀನಿ, ನಿಮ್ಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ. ಸ್ಟೋರ್ ಅಂತ ಕಾಣಿಸ್ತದಲ್ವಾ, ನಾನು ಮಾರ್ಕ್ ಮಾಡಿ ತೋರಿಸ್ತೀನಿ. ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಅಂದ್ರೆ ನಾನು ಆನ್ಲೈನ್ ಅಲ್ಲಿ ತರಿಸಿದಂತಹ ಪ್ರಾಡಕ್ಟ್ ಲಿಂಕ್ ಅನ್ನ ಕೊಡ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಬೈ ಮಾಡಬಹುದು ಒಂದು. ಇನ್ನ ಒಂದೇನಂತಂದ್ರೆ ಮೊನ್ನೆ ದಿನ ನಾನು ದೋಸೆ ಹಾಕಿದ್ದೆ ಅಲ್ವಾ, ದೋಸೆ ತವಾನು ಕೂಡ ಕೇಳ್ತಾ ಇದ್ರು ಲಿಂಕ್ ಅನ್ನ. ದೋಸೆ ತವಾದು ಕೂಡ ಲಿಂಕ್ ಅನ್ನ ನಾನು ಕೊಟ್ ಕೊಟ್ಟಿರ್ತೀನಿ ಆಯ್ತಾ. ಇದು ಒಂದು ಹೇಳ್ಬೇಕಿತ್ತು. ನೀವು ಮತ್ತೆ ಹೇಳ್ಬಹುದು ಸ್ಟೋರ್ ಅಲ್ಲಿ ಇದೆ ಅಂತಂದ್ರೆ ನಮ್ಗೆ ಗೊತ್ತಾಗಿಲ್ಲ ಹೇಗೆ ಹೋಗಿ ನೋಡೋದು ಅಂತ ನೀವು ಹೇಳ್ಬಹುದು. ಹಾಗಾಗಿ ನಾನು ಇಲ್ಲಿ ಸ್ಕ್ರೀನ್ ರೆಕಾರ್ಡ್ ಹಾಕ್ಬಿಟ್ಟು ಮಾರ್ಕ್ ಮಾಡಿರ್ತೀನಿ, ನಿಮ್ಗೆ ಗೊತ್ತಾಗ್ತದೆ ಆಯ್ತಾ. ಇವಿಷ್ಟು ಟೂ ತ್ರೀ ಡೇಸ್ ಆಯ್ತು ನನ್ನ ವಿಡಿಯೋಸ್ ಹಾಕ್ದೇನೆ. ಏನ್ ಕೇಳ್ತೀರಾ ಸ್ನೇಹಿತರೆ, ಜೀವನದಲ್ಲಿ ಅನಿರೀಕ್ಷಿತ ಅಂದ್ರೆ ಏನಾದ್ರೂ ಒಂದು ಏನಾದ್ರೂ ಒಂದು ಆಗ್ತಾನೆ ಇರ್ತದೆ. ಈ ತರ ಹೇಳ್ದೆ ಅಲ್ವಾ, ತುಂಬಾ ವಿಚಾರವನ್ನ ಆನ್ ಸ್ಕ್ರೀನ್ ತರೋದಕ್ಕಾಗೋದಿಲ್ಲ, ಎಲ್ಲ ನಡೀತಾ ಇರ್ತದೆ ಈ ತರ ಎಲ್ಲಾನು. ಟೂ ತ್ರೀ ಡೇಸ್ ಆಯ್ತು ವಿಡಿಯೋ ಹಾಕ್ದೇನೆ. ಹ್ಮ್ ನಾಳೆನಾದ್ರೂ ವಿಡಿಯೋ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಇದು ಒಂದನ್ನ ಹೇಳ್ಬೇಕಿತ್ತು. ಹತ್ತುವರೆ ಆಗ್ತಾ ಬಂತು, ಇನ್ನೇನ್ ಹೇಳೋದಿತ್ರಿ. ಇವಿಷ್ಟು ಹೇಳ್ತಾ ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.